ನ್ಯಾಯ, ನ್ಯಾಯ, ನ್ಯಾಯ ಎಲ್ಲರಿಗೂ ಒಂದೇ ಬೇಕಿತ್ತು. ಅಪರಾಧಿಗೆ ತಕ್ಕ ಶಿಕ್ಷೆ ಆಗಬೇಕು ಅನ್ನೋದು, ನ್ಯಾಯ ಸಿಗಬೇಕು ಅನ್ನೋದು. ಈ ಥರ ಶಿಕ್ಷೆ ಆದರೆ ಮತ್ತೊಂದು ಬಾರಿ ಯಾವ ಹೆಣ್ಣು ಮಕ್ಕಳಿಗೂ ಈ ಥರ ಅನ್ಯಾಯ ಆಗೋದಿಲ್ಲ. ಶಿಕ್ಷೆ ಆಗಿದೆ, ಯಾರಿಗೆ ಶಿಕ್ಷೆ ಆಯಿತು ಅನ್ನೋದು ತುಂಬ ಮುಖ್ಯ. ನೋಡಿ, ಸೌಜನ್ಯ ದೇಹ ಸಿಕ್ಕ ಒಂದು ದಿನದ ನಂತರ ಮಾರನೇ ದಿನ ಅಕ್ಟೋಬರ್ ಹನ್ನೊಂದು ಎರಡು ಸಾವಿರದ ಹನ್ನೆರಡು ಆ ದಿನ ಗ್ರಾಮದಲ್ಲಿರುವ ಐದು ಜನ, ಇದನ್ನು ಸರಿಯಾಗಿ ತಿಳ್ಕೋಬೇಕು, ಅಲ್ಲಿರುವ ಐದು ಜನ ಒಬ್ಬನನ್ನು ಹಿಡಿದು ಹೊಡೆದು ಪೊಲೀಸರಿಗೆ ಒಪ್ಪಿಸ್ತಾರೆ. ನಮಗೆ ಡೌಟ್ ಇದೆ, ಇವನೇ ಮಾಡಿರ್ಬೋದು, ಸೌಜನ್ಯಳ ಈ ಅಂತ್ಯಕ್ಕೆ ಇವನೇ ಕಾರಣ ಆಗಿರ್ಬೋದು ಅಂತ ಪೊಲೀಸರಿಗೆ ಕೊಡ್ತಾರೆ. ಡೌಟ್ ಇರೋ ಆರೋಪಿ ಯಾರು ಅಂತ ಅಂದರೆ ಎಸ್ ರಾವ್, ಪೂರ್ತಿ ಹೆಸರು ಹೇಳೋಕ್ಕಾಗಲ್ಲ, ಎಸ್ ರಾವ್. ಇವರು ರಾತ್ರಿ ಧರ್ಮಸ್ಥಳದ ಬಾಹುಬಲಿ ಪ್ರತಿಮೆಯ ಹತ್ತಿರ ಮೆಟ್ಟಿಲ ಮೇಲೆ ಒಬ್ಬನೇ ಕೂತಿರುತ್ತಾನೆ. ಎಲ್ಲರಿಗೂ ಗೊತ್ತಿರುತ್ತೆ ಎಸ್ ಅಂದರೆ ಏನು ಅಂತ. ಈ ಸ್ಥಳ ಆ ದೇಹ ಸಿಕ್ಕ ಸ್ಥಳದಿಂದ ಹೆಚ್ಚಿಗೆ ದೂರ ಇರಲಿಲ್ಲ. ಅವರು ಬಂದು ಕೇಳ್ತಾರೆ ಎಸ್ ರಾವ್ಗೆ, ಇಲ್ಲಿ ಒಬ್ಬನೇ ಏನು ಮಾಡ್ತಾ ಇದ್ದೀಯಾ ಅಂತ ಕೇಳ್ತಾರೆ. ಕೇಳಿದಾಗ ಅವನು ಹೆದರಿ ಓಡಿ ಹೋಗೋದಕ್ಕೆ ನೋಡ್ತಾನೆ. ಇದರಿಂದ ಅನುಮಾನ ಬಂದ ಆ ಐದು ಜನ ಓಡೋಗಿ ಹಿಡ್ಕೊಂಡು ಅವನಿಗೆ ಹೊಡೆದು ಸ್ಟೇಷನ್ಗೆ ಕೊಡ್ತಾರೆ. ಅಪರಾಧಿ ಸಿಕ್ಕಾಕೊಂಡ ಅಂದುಕೊಂಡ್ರಾ? ಆದರೂ ನ್ಯಾಯ ಸಿಗಲಿಲ್ಲ. ಘಟನೆ ನಡೆದು ಹನ್ನೆರಡು ವರ್ಷ ಮುಗೀತು. ಆದರೂ ನ್ಯಾಯಕ್ಕಾಗಿ ಕರ್ನಾಟಕದಲ್ಲಿ ಹೋರಾಟ ನಡೀತಾನೇ ಇದೆ. ಇಲ್ಲಿ ಪೊಲೀಸ್ ತನಿಖೆ ಮಾಡಿದ್ದಾರೆ, ಸಿ ಐ ಡಿ ತನಿಖೆನೂ ಮಾಡಿದ್ದಾರೆ, ಸಿ ಬಿ ಐ ತನಿಖೆನೂ ಮಾಡಿದ್ದಾರೆ. ಈ ಕೇಸ್ ಮೇಲೆ ದೊಡ್ಡ ದೊಡ್ಡ ಇನ್ವೆಸ್ಟಿಗೇಟರ್ ಇನ್ವೆಸ್ಟಿಗೇಷನ್ ಮಾಡಿದ ನಂತರನೂ ನ್ಯಾಯ ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಅಲ್ಲಿ ನಾಲ್ಕುನೂರಕ್ಕಿಂತ ಹೆಚ್ಚು ಅನ್ಸಾಲ್ವ್ಡ್ ಕೇಸಸ್ ಇನ್ನೂ ಹಾಗೇ ಇದ್ದಾವೆ. ಈ ಫಿಲ್ಮಲ್ಲಿ ನೋಡಿ, ಆ ಜಡ್ಜ್ ಪಕ್ಕದಲ್ಲಿ ನ್ಯಾಯ ದೇವತೆ ಇರ್ತಾರೆ, ಅವರಿಗೆ ಕಣ್ಣಿಗೆ ಬಟ್ಟೆ ಕಟ್ಟಿರ್ತಾರೆ. ಇಲ್ಲಿ ನ್ಯಾಯವನ್ನು ಕಾಣೋಕ್ಕೆ ಬಿಡ್ತಾ ಇಲ್ಲ. ಸಾಕ್ಷಿ ಇದ್ದರೂ ಕೂಡ ನ್ಯಾಯ ಕೊಡಿಸೋಕೆ ಅಧಿಕಾರಿಗಳಿಗೆ ಆಗಲಿಲ್ಲ. ಹೆಚ್ಚಿನ ರೀತಿಯ ಕೇಸ್ಗಳು ಹೆಣ್ಣು ಮಕ್ಕಳು ಮತ್ತು ಮಹಿಳೆಯರ ಕೇಸ್ಗಳೇ ಜಾಸ್ತಿ ಇದ್ದಾವೆ. ಪ್ರತಿ ಸಾರಿ ಸಾಕ್ಷಿನ ಇಲ್ಲದೆ ರೀತಿ ಮಾಡ್ತಾ ಇದ್ದಾರೆ, ಸಾಕ್ಷಿನೇ ಇಲ್ಲ, ಆ ರೀತಿ ಆಗೋಗಿದೆ. ಆದರೆ ಅನ್ಯಾಯ ಮಾತ್ರ ಆಗಲ್ಲ. ತಡ ಆದರೂ ಕೂಡ ಕಾರಣರಾದವರ ನರ ನಾಡಿಗಳಲ್ಲಿ ಪ್ರತಿ ಕ್ಷಣ ನರಕ ನೋಡೇ ಹೋಗೋದವರು. ಆ ದೇವಿಯ ಶಕ್ತಿ ಇನ್ನು ಮುಂದೆ ಸೌಜನ್ಯ ಶಕ್ತಿ ನೋಡಿ ಹೇಗಿದೆ ಅಂತ. ಎಸ್ ರಾವ್ ಕರ್ನಾಟಕದ ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿಯವರಾಗಿರುತ್ತಾರೆ. ಎಸ್ ರಾವ್ ಇವರು ಅಮಾಯಕರಾಗಿರ್ತಾರೆ. ಈ ಘಟನೆ ನಡೆಯುವುದಕ್ಕಿಂತ ಮುಂಚೆ ಅವರಿಗೆ ಟ್ರೀಟ್ಮೆಂಟ್ ಕೂಡ ಆಗ್ತಾಯಿತ್ತು ಎಸ್ ರಾವ್ ಇವರಿಗೆ. ಇವರು ಶೃಂಗೇರಿಯ ಒಂದು ಹೋಟೆಲ್ನಲ್ಲಿ ಕೆಲಸ ಮಾಡ್ತಾಯಿದ್ರು. ಮತ್ತೆ ಕೆಲಸವನ್ನು ಬಿಡಿಸ್ತಾರೆ. ಎಸ್ ರಾವ್ ಇವರು ಅಕ್ಟೋಬರ್ ಒಂಬತ್ತು ಎರಡು ಸಾವಿರದ ಹನ್ನೆರಡಕ್ಕೆ ಧರ್ಮಸ್ಥಳಕ್ಕೆ ಬರ್ತಾರೆ. ಈ ತಾರೀಕಿನಂದೇ ಇದೇ ದಿನ ಸೌಜನ್ಯ ಕಿಡ್ನಾಪ್ ಆಗಿರ್ತಾರೆ. ಎಸ್ ರಾವ್ ಅವರಿಗೆ ಉಳಿಯೋದಕ್ಕೆ ಲಾಡ್ಜ್ ವಸತಿ ಗೃಹ ಸಿಕ್ಕಿರೋದಿಲ್ಲ. ಹಾಗಾಗಿ ಇವರು ಬಾಹುಬಲಿಯ ಪ್ರತಿಮೆಯ ಮೆಟ್ಟಿಲುಗಳ ಹತ್ತಿರ ರಾತ್ರಿ ಅಲ್ಲೇ ಕಳೀತಾರೆ. ಮತ್ತು ಊಟಕ್ಕೇನು ಮಾಡ್ತಾರೆ ಅಂದರೆ ದೇವರ ಗುಡಿಗೆ ಹೋಗಿ ಊಟವನ್ನು ಮಾಡಿಕೊಂಡು ಬರ್ತಿದ್ರು. ಶ್ರೀ ಮಂಜುನಾಥ ಅಣ್ಣಪ್ಪ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ, ಮನ್ ಗುಡಿಗೆ ಹೋಗಿ ಅಲ್ಲಿ ಅನ್ನಪ್ರಸಾದವನ್ನು ಸ್ವೀಕರಿಸಿ ಬರ್ತಾಯಿದ್ರು. ಅಕ್ಟೋಬರ್ ಹನ್ನೊಂದು ಎರಡು ಸಾವಿರದ ಹನ್ನೆರಡರ ಸಾಯಂಕಾಲ ಐದು ಗಂಟೆ ಎಸ್ ರಾವ್ ಅವರನ್ನು ಐದು ಜನ ಸೇರಿ ಹಿಡಿದುಕೊಂಡು ಹೊಡೆದು ಪೊಲೀಸರಿಗೆ ಕೊಡ್ತಾರೆ. ಪೊಲೀಸರು ಯಾವುದೇ ರೀತಿಯ ಕ್ರಾಸ್ ಎಕ್ಸಾಮಿನೇಷನ್ ಮಾಡದೆ ಎಸ್ ರಾವ್ ಅವರನ್ನು ಅರೆಸ್ಟ್ ಮಾಡ್ತಾರೆ. ಈ ವಿಷಯ ಎಸ್ ರಾವ್ ಅವರ ತಂದೆಗೆ ಗೊತ್ತಾಗುತ್ತೆ. ಇವರ ತಂದೆ ಟೀಚರ್ ಆಗಿರ್ತಾರೆ, ಎಸ್ ರಾವ್ ಅವರ ತಂದೆ. ಈ ಅಮಾಯಕನ ತಂದೆಗೆ ನಂಬಿಕೆ ಬರೋದಿಲ್ಲ. ಆ ದಿನ ಇಡೀ ಕರ್ನಾಟಕದಲ್ಲಿ ಎಲ್ಲ ಗೌರವಾನ್ವಿತ ಚಾನಲ್ಗಳಲ್ಲಿ ಅಪರಾಧಿ ಸಿಕ್ಕಾಕೊಂಡ, ಅಪರಾಧಿ ಸಿಕ್ಕಾಕೊಂಡ, ಪೊಲೀಸವರ ದಕ್ಷ ಪ್ರಾಮಾಣಿಕ ನ್ಯಾಯಯುತ ಕೆಲಸ ಆಗಿದೆ, ಅಪರಾಧಿ ಸಿಕ್ಕಾಕೊಂಡ, ನ್ಯಾಯ ಸಿಕ್ಕಿದೆ, ನ್ಯಾಯ ಸಿಕ್ಕಿದೆ. ಅಸಲಿ ಆಟ ಬೇರೆಯೇ ನಡೆದಿತ್ತು. ಇವರ ಸತ್ಯನ ಮರೆಮಾಚಿದ್ರು. ಒಂದೇ ಅಲ್ಲ, ಇಡೀ ಕಾನೂನನ್ನು ದುರುಪಯೋಗಪಡಿಸಿಕೊಂಡರು ಅಧಿಕಾರಿಗಳು. ಹತ್ತು ಅಕ್ಟೋಬರ್ ಎರಡು ಸಾವಿರದ ಹನ್ನೆರಡರಲ್ಲಿ ಸೌಜನ್ಯ ಅವರ ಬಾಡಿ ಪೋಸ್ಟ್ ಮಾರ್ಟಮ್ ಮಾಡೋದಕ್ಕೆ ಬೆಳ್ತಂಗಡಿಯ ಕಮ್ಯುನಿಟಿ ಹೆಲ್ತ್ ಸೆಂಟರ್ಗೆ ಕಳಿಸ್ತಾರೆ. ಅಲ್ಲಿ ಮೆಡಿಕಲ್ ಆಫೀಸರ್ ಡಾಕ್ಟರ್ ಆಡಮ್ ಮತ್ತು ಡಾಕ್ಟರ್ ರಶ್ಮಿ ಅವರು ಪೋಸ್ಟ್ ಮಾರ್ಟಮ್ ಮಾಡೋದಕ್ಕೆ ಇರ್ತಾರೆ. ಪಾರದರ್ಶಕವಾಗಿ ಮಾಡಲಿಲ್ಲ. ಹತ್ತು ಅಕ್ಟೋಬರ್ ಎರಡು ಸಾವಿರದ ಹನ್ನೆರಡರಲ್ಲಿ ಪೋಸ್ಟ್ ಮಾರ್ಟಮ್ಗೆ ತೆಗೆದುಕೊಂಡು ಹೋಗ್ತಾರೆ. ಹತ್ತು ಅಕ್ಟೋಬರ್ಗೆ ಪೊಲೀಸ್ ಕೆಲವು ಸ್ಯಾಂಪಲ್ಗಳನ್ನು ಕೊಟ್ಟಿದ್ದು ಹದಿನೆಂಟು ಅಕ್ಟೋಬರ್ ಎರಡು ಸಾವಿರದ ಹನ್ನೆರಡು. ಈ ಥರ ಕೇಸುಗಳಲ್ಲಿ ಪ್ರತಿ ನಿಮಿಷ ಪ್ರತಿ ಗಂಟೆನೂ ಮುಖ್ಯ ಆಗಿರುತ್ತೆ. ಸ್ಯಾಂಪಲ್ನ ಆದಷ್ಟು ಬೇಗ ಅಂದರೆ ಎಪ್ಪತ್ತೆರಡು ಗಂಟೆಯ ಒಳಗಡೆ ಕೊಡಬೇಕಾಗುತ್ತೆ. ಆದರೆ ಇವರು ಪೊಲೀಸ್ ಕೊಟ್ಟಿದ್ದು ಎಂಟು ದಿನದ ನಂತರ. ಸ್ಯಾಂಪಲ್ಸ್ ಇಂದ ಏನೂ ಗೊತ್ತೇ ಆಗಲಿಲ್ಲ. ಸಾಕ್ಷಿ ಇದ್ದಿದ್ದನ್ನು ಪೊಲೀಸವರೇ ನಾಶ ಮಾಡಿರ್ಬೋದು ಅಂತ ಅನಿಸುತ್ತೆ. ಈ ರೀತಿ ಎಂಟು ದಿನದ ನಂತರ ಹೋದಾಗ ಗೊತ್ತಾಗಿಲ್ಲ. ಸಾಕ್ಷಿಗಳು ಇರುವುದನ್ನು ನಾಶ ಮಾಡಿದರು ಅಂತ ಅನಿಸುತ್ತೆ. ಈ ಥರ ಆದಾಗ ಎಲ್ಲ ರೀತಿಯ ದಾಳವನ್ನು ಉಪಯೋಗ ಮಾಡಿಸಿಕೊಂಡಿರ್ತಾರೆ. ಏನು ಗೊತ್ತಿಲ್ಲದೆ ಇದ್ದವರಿಗೂ ಕೂಡ ಇದು ಅರ್ಥ ಆಗಿಬಿಡುತ್ತೆ, ಎಪ್ಪತ್ತೆರಡು ಗಂಟೆಯಿಂದ ಎಂಟು ದಿನಕ್ಕೆ ಎಲ್ಲಿಗೆ ಹೋಯಿತು ಅಂತ. ಸರಿಯಾದ ಫೋಟೋಗ್ರಫಿಯನ್ನು ಮಾಡಿದರೆ ಸತ್ಯ ಆಚೆ ಬರ್ತಾಯಿತ್ತು. ಅಲ್ಲಿ ಡಾಗ್ ಸ್ಕ್ವಾಡ್ಸ್ ಕರ್ಕೊಂಡು ಬರಲಿಲ್ಲ. ಸೌಜನ್ಯ ಅವರ ಆ ಕ್ರೈಮ್ ನಡೆದ ಸ್ಥಳದಲ್ಲಿ ಸತ್ಯ ಆಚೆ ಬರ್ತಿತ್ತು. ಸ್ಯಾಂಪಲ್ಗಳು ಏಳು ದಿನದ ನಂತರ ಎಂಟನೇ ದಿನಕ್ಕೆ ಕೊಟ್ಟರು. ಕ್ರೈಮ್ ಸೀನ್ ನಡೆದ ಸ್ಥಳದಲ್ಲಿ ಎವಿಡೆನ್ಸನ್ನು ಸಿಗದ ರೀತಿ ಆಗೋಯ್ತು. ಕಾರಣ ಏನು ಅನ್ನೋದೇ ದೊಡ್ಡ ಪ್ರಶ್ನೆ ಆಗಿದೆ. ಹನ್ನೆರಡು ವರ್ಷದಿಂದ ಒಂದು ಒಂದು ಗಾದೆ ಇದೆ, ಹಾವಿನ ದ್ವೇಷ ಹನ್ನೆರಡು ವರ್ಷ ಅಂತ. ಹನ್ನೆರಡು ಅಕ್ಟೋಬರ್ ಎರಡು ಸಾವಿರದ ಹನ್ನೆರಡರಲ್ಲಿ ಎಸ್ ರಾವ್ ಅವರ ಮೆಡಿಕಲ್ ಎಕ್ಸಾಮಿನೇಷನ್ ಮಾಡ್ತಾರೆ. ಪೊಲೀಸ್ ಅವರು ಎಸ್ ರಾವ್ ಅವರನ್ನು ಕಸ್ಟಡಿಗೆ ತೆಗೆದುಕೊಳ್ಳುವಾಗ ಅವರ ದೇಹದ ಮೇಲೆ ಹೊಡೆತದ ಗಾಯಗಳಾಗಿರ್ತವೆ. ಅವರು ಎಸ್ ರಾವ್ ಅವರ ದೇಹದ ಮೇಲೆ ಇದ್ದ ಗಾಯಗಳು ಇದನ್ನು ಕ್ರೈಮಲ್ಲಿ ನಡೆದ ಗಾಯಗಳು ಅಂತ ವರದಿಯನ್ನು ಕೊಡ್ತಾರೆ ಪೊಲೀಸರು. ಪೋಸ್ಟ್ ಮಾರ್ಟಮ್ ಆದ ನಂತರ ಅಲ್ಲಿ ಎಸ್ ರಾವ್ ಅವರು ಡಿ ಎನ್ ಎ ಕೂಡ ಸಿಗಲಿಲ್ಲ. ಪೋಸ್ಟ್ ಮಾರ್ಟಮ್ ಮಾಡಿರ್ತಾರಲ್ಲ ಅಲ್ಲಿ.
ಎಸ್ ರಾವ್ ಅವರ ಡಿ ಎನ್ ಎ ಇಲ್ಲ. ಮೆಡಿಕಲ್ ರಿಪೋರ್ಟ್ನಲ್ಲಿ ಇನ್ನೊಂದು ಪ್ರೂಫ್ ಇದೆ, ಈ ಕ್ರೈಮನ್ನು ಎಸ್ ರಾವ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಎಸ್ ರಾವ್ ಅವರ ಮೆಡಿಕಲ್ ರಿಪೋರ್ಟ್ನಲ್ಲಿ. ಒಂದು ಮೇನಾಗಿ ಅಂದರೆ ಪ್ರಕೃತಿ ಚಿಕಿತ್ಸಾಲಯ ಕ್ರೈಮ್ ಸೀನ್ ನಡೆದ ಮುನ್ನೂರು ಮೀಟರ್ ಅಂತರದಲ್ಲಿದೆ ಪ್ರಕೃತಿ ಚಿಕಿತ್ಸಾಲಯ. ಇಲ್ಲಿಯ ಕ್ಯಾಮರಾ ಫೋಟೋಸ್ ಕೂಡ ಸಿಗಲಿಲ್ಲ. ಬಸ್ ಸ್ಟ್ಯಾಂಡ್ನಲ್ಲಿ ಮುನ್ನೂರ ಅರವತ್ತು ಡಿಗ್ರಿ ಕ್ಯಾಮ್ರಾ ಇರುತ್ತೆ, ಅಲ್ಲಿ ಫುಟೇಜ್ ನಾಪತ್ತೆ, ಅದನ್ನು ಕಲೆಕ್ಟ್ ಕೂಡ ಮಾಡಲಿಲ್ಲ. ಎಸ್ ರಾವ್ ಬಲಿಪಶು ಮಾಡಿದರು. ಸೌಜನ್ಯ ಅವರ ಮನೆಯವರು ಎಸ್ ರಾವ್ ಮಾಡಿರೋಕೆ ಸಾಧ್ಯ ಇಲ್ಲ ಅನ್ನೋ ಸಂಶಯವನ್ನು ವ್ಯಕ್ತಪಡಿಸ್ತಾರೆ, ಆದರೆ ಅದು ಯೂಸ್ ಆಗಲಿಲ್ಲ. ಕರ್ನಾಟಕದ ಜನತೆಯ ಒತ್ತಡದಿಂದ ಒಂದು ತಿಂಗಳ ನಂತರ ಈ ಕೇಸ್ ಸಿ ಐ ಡಿಗೆ ಕೊಡ್ತಾರೆ. ನವೆಂಬರ್ ಎರಡು ಸಾವಿರದ ಹನ್ನೆರಡರಲ್ಲಿ ಮೊದಲಿಗೆ ಪೊಲೀಸ್ ಅವರು ಅವರ ಕೆಲಸವನ್ನು ಮಾಡಿ ಮುಗಿಸಿದ್ರು. ಸಿ ಐ ಡಿ ಅವರು ತಮ್ಮ ಕೆಲಸವನ್ನು ಎಷ್ಟು ಪ್ರಾಮಾಣಿಕವಾಗಿ ಮಾಡ್ತಾರೆ ಅಂದರೆ, ಇವರು ಸೌಜನ್ಯ ಅವರ ಕ್ಲಾಸ್ಮೇಟ್ಸ್ ಜಾಹ್ನವಿ ಅವರನ್ನು ಸ್ಟೇಟ್ಮೆಂಟನ್ನು ತೆಗೆದುಕೊಳ್ತಾರೆ. ಜಾಹ್ನವಿ ಅವರು ಒಂದು ಹೇಳ್ತಾರೆ, ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಅವರು ಅಕ್ಟೋಬರ್ ಎರಡು ಸಾವಿರದ ಹನ್ನೆರಡರಲ್ಲಿ, ಒಂಬತ್ತು ಅಕ್ಟೋಬರ್ ಎರಡು ಸಾವಿರದ ಹನ್ನೆರಡರಲ್ಲಿ ಮೂರು ನಲವತ್ತೈದಕ್ಕೆ ಬಸ್ಸನ್ನು ಹತ್ತಿಕೊಂಡು ನೇತ್ರಾವತಿ ಬಸ್ ಸ್ಟಾಪಲ್ಲಿ. ಆದರೂ ಕೂಡ ಸೌಜನ್ಯ ಅವರ ಫ್ಯಾಮಿಲಿಯಲ್ಲಿ ಆ ಐದು ಜನರೇ ಆರೋಪಿ ಅಂತ ಅನುಮಾನ ಅವರಿಗೆ ಇರುತ್ತೆ. ಎಸ್ ರಾವ್ ಅವರನ್ನು ಹಿಡಿದು ಕೊಟ್ಟವರ ಮೇಲೆ ಅನುಮಾನ ಇರುತ್ತೆ. ಸೌಜನ್ಯ ದೇವಿ ಅವರ ಫ್ಯಾಮಿಲಿಯಲ್ಲಿ ಸ್ಟೇಟ್ಮೆಂಟ್ಗಳನ್ನು ತೆಗೆದುಕೊಂಡು ಕ್ರೈಮ್ ನಡೆಯುವ ದಿನದಂದು ಅವರು ಇಲ್ಲಿ ಇರಲಿಲ್ಲ ಅಂತ ಎವಿಡೆನ್ಸನ್ನು ಕೊಡ್ತಾರಂತೆ ಸಿ ಐ ಡಿ ಅವರು ಹೇಳ್ತಾರೆ. ಎಸ್ ರಾವ್ ಅವರು ಅಪರಾಧಿ ಅಂತ ಸಾಬೀತು ಮತ್ತೆ ಮಾಡ್ತಾರೆ. ಮತ್ತು ಕರ್ನಾಟಕದ ಜನ ಸೌಜನ್ಯ ದೇವಿಗೆ ನ್ಯಾಯ ಸಿಕ್ಕಿಲ್ಲ ಅಂತ ಪ್ರತಿಭಟನೆಗೆ ಇಳಿತಾರೆ. ಸಿ ಬಿ ಐ ಅವರು ಸರಿಯಾಗಿ ನ್ಯಾಯವನ್ನು ದೊರಕಿಸಿಕೊಟ್ಟಿಲ್ಲ ಅಂತ ಪ್ರತಿಭಟನೆಗೆ ಇಳಿತಾರೆ. ಜನರು ಸಿ ಬಿ ಐ ಅವರಿಂದ ನ್ಯಾಯ ಸಿಗುತ್ತೆ ಅಂತ ನೇಮ್ ನೇಮಿಸಬೇಕು, ಸಿ ಬಿ ಐ ಅವ್ರನ್ನ ನೇಮಿಸಬೇಕು ಅಂತ ಕೇಳಿಕೊಳ್ತಾರೆ. ಧರ್ಮಸ್ಥಳದಲ್ಲಿ ನಾಲ್ಕುನೂರಕ್ಕೂ ಅಧಿಕ ಕೇಸ್ಗಳು ಸಾಲ್ವೇ ಆಗಿಲ್ಲ, ಎಲ್ಲರಿಗೂ ನ್ಯಾಯ ದೊರಕಿಸಿಕೊಡಬೇಕು ಅಂತ ಸಿ ಬಿ ಐಗೆ ಡಿಮ್ಯಾಂಡ್ ಮಾಡ್ತಾರೆ. ಈ ಬಾರಿ ಆದರೂ ದೇವಿ ಸೌಜನ್ಯ ಅವರಿಗೆ ನ್ಯಾಯ ಸಿಗುತ್ತೆ ಅಂತ. ಹೆಚ್ಚು ಕೇಸ್ಗಳು ಮಹಿಳೆಯರು ಮತ್ತು ಹೆಣ್ಣು ಮಕ್ಕಳ ಕೇಸ್ ಇದ್ದಾವೆ, ಇದರಿಂದ ಸಿ ಬಿ ಐ ಅವರಿಗೆ ಸೌಜನ್ಯ ಅವರ ನ್ಯಾಯ ಸಿಗಬೇಕು ಅಂತ, ಸೌಜನ್ಯ ಅವರಿಗೆ ಸೌಜನ್ಯ ಶಕ್ತಿಗೆ ನ್ಯಾಯ ಸಿಗಬೇಕು ಅಂತ ಕೇಳ್ಕೊಳ್ತಾರೆ. ಪೊಲೀಸ್ ಅವರಿಂದ ಸಿ ಐ ಡಿಗೆ ಬಂತು, ಸಿ ಐ ಡಿಯಿಂದ ಸಿ ಬಿ ಐ ಅವರಿಗೆ ದೇವಿ ಸೌಜನ್ಯ ಶಕ್ತಿಗೆ ನ್ಯಾಯ ದೊರಕಿಸಿಕೊಡುವುದಕ್ಕೆ ಅವಕಾಶ ಸಿಗುತ್ತೆ. ಸಿ ಬಿ ಐ ಅವರಿಗೆ ನಂತರ ಅಕ್ಟೋಬರ್ ಎರಡು ಸಾವಿರದ ಹದಿನೇಳರಲ್ಲಿ ಸಿ ಬಿ ಐ ಅವರು ಇನ್ವೆಸ್ಟಿಗೇಷನ್ ಪೂರ್ತಿ ಮಾಡಿ ಚಾರ್ಜ್ ಶೀಟನ್ನು ಫೈಲ್ ಮಾಡ್ತಾರೆ. ನ್ಯಾಯ ಸಿಕ್ಕಿರಬಹುದು ಸೌಜನ್ಯ ದೇವಿ ಅವರಿಗೆ. ಚಾರ್ಜ್ ಶೀಟಲ್ಲಿ I P C section ಮುನ್ನೂರ ಎಪ್ಪತ್ತಾರು, ಮುನ್ನೂರ ಎರಡು, ಎರಡುನೂರ ಒಂದರ ಪ್ರಕಾರ ಎಸ್ ರಾವ್ ಅವರೇ ಅಪರಾಧಿ ಅಂತ ಸಾಬೀತು ಮಾಡ್ತಾರೆ.
ನಾಲ್ಕು ವರ್ಷ ತೆಗೆದುಕೊಳ್ತಾರೆ. ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೇಳರ ತನಕ ಸಿ ಬಿ ಐ ಅವರು ಡಿಟೇಲಾಗಿ ಇನ್ವೆಸ್ಟಿಗೇಷನ್ ಮಾಡಿ ಸೌಜನ್ಯ ದೇವಿ ಅವರಿಗೆ ನ್ಯಾಯವನ್ನು ಕೊಡಿಸುವುದಕ್ಕೆ ಪೊಲೀಸ್ ಅವರು, ಸಿ ಐ ಡಿ ಅವರು, ಸಿ ಬಿ ಐ ಅವರು ಇವರ ಎಲ್ಲರ ತೀರ್ಮಾನ ಒಂದೇ ಆಯಿತು, ಎಸ್ ರಾವ್ ಅವರೇ ಅಪರಾಧಿ ಅಂತ. ಒಂದು ಗಮನಿಸಬೇಕಿಲ್ಲಿ ಒಂದು ಗಮನಿಸಬೇಕು, ದೇವಿ ಸೌಜನ್ಯ ಅವರ ಮಹಿಮೆ ಹೇಗಿದೆ ಅಂದರೆ, ಸೌಜನ್ಯ ಶಕ್ತಿ ಹೇಗಿದೆ ಅಂತ ಈಗ ಗೊತ್ತಾಗುತ್ತೆ. ಎಸ್ ರಾವ್ ಅವರ ಅಡ್ವೊಕೇಟ್ ವಕೀಲರು ಗೌರವಾನ್ವಿತ ಮೋಹಿತ್ ಕುಮಾರ್ ಸರ್ ಕೋರ್ಟಲ್ಲಿ ಸಾಕ್ಷಿಯನ್ನು ಕೊಡ್ತಾರೆ. ಜೂನ್ ಹದಿನಾರು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಎಸ್ ರಾವ್ ಅವರು ರಿಲೀಸ್ ಮಾಡ್ತಾರೆ. ಎಸ್ ರಾವ್ ಪ ಅವರ ಅವರ ಪರವಾಗಿ ಈ ವಕೀಲರು ಅವರು ಒಂದು ಈಗ ಎಸ್ ರಾವ್ ಒಂದು ಆಶ್ರಮದಲ್ಲಿ ಕ್ಲೀನರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಎಸ್ ರಾವ್ ಅವರ ತಾಯಿ ಶ್ರೀಮತಿ ಶಶಿಕಲಾ ದೇವಿ ಅವರು ಎಸ್ ರಾವ್ ಅವರ ಚಿಂತೆಯಲ್ಲಿ ಎರಡು ಸಾವಿರದ ಹದಿನಾರರಲ್ಲಿ ಅವರು ತೀರಿ ಹೋಗ್ತಾರೆ, ಮಗನ ಚಿಂತೆಯಲ್ಲಿ. ಸೌಜನ್ಯ ದೇವಿಯ ಶಕ್ತಿ ಎಂಥದ್ದು, ಸೌಜನ್ಯ ಮಹಿಮೆ ಎಂಥದ್ದು ಅಂತ ನೋಡಿ ನ್ಯಾಷನಲ್ ನ್ಯೂಸ್ ಚಾನಲ್ಗಳು, ಕೇರಳ ಕೇರಳ ಚಾನಲ್ಗಳು, ತಮಿಳುನಾಡಿನ ಚಾನಲ್ಗಳು ಇದನ್ನು ಸುದ್ದಿ ಮಾಡ್ತಾನೇ ಇದ್ದಾವೆ. ಹಾಗೆ ಕರ್ನಾಟಕದಲ್ಲಿ ಕೂಡ ಸೋಷಿಯಲ್ ಮೀಡಿಯಾಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಈಗ ನ್ಯಾಯ ದೊರಕಿಸಿಕೊಡುವುದಕ್ಕೆ ಎಸ್ ಐ ಟಿ ಅವರಿಗೆ ತಲುಪಿದೆ. ಕರ್ನಾಟಕದ ಜನತೆ ಎಸ್ ಐ ಟಿ ಅವರ ಪರ ನಿಂತು ಸೌಜನ್ಯ ದೇವಿ ಅವರಿಗೆ ನ್ಯಾಯ ಕೊಡಿಸಬೇಕು ಅಂತ ಸೌಜನ್ಯ ಶಕ್ತಿ ಅವರ ಪರವಾಗಿ ಈ ಇಡೀ ಕರ್ನಾಟಕದ ಜನತೆಯೇ ಇದೆ ಅಂತ ನಾನು ಹೇಳ್ತೇನೆ. ಹಾಗೆ police, C I D, C B I ಈಗ ಎಸ್ ಐ ಟಿ ಅವರಿಗೆ ಸಿಕ್ಕಿದೆ. ಎಸ್ ಐ ಟಿ ಅವರಿಗೆ ಬೇಡಿಕೊಳ್ಳೋದು ಏನಂದರೆ, ಕರ್ನಾಟಕದ ಜನತೆ ಅಪರಾಧಿಗಳಿಗೆ ಶಿಕ್ಷೆಯನ್ನು ವಿಧಿಸಿ, ಶಿಕ್ಷೆಯನ್ನು ಕೊಡಿಸಿ. ತಾಯಿ ದೇವಿ ಸೌಜನ್ಯ ಅವರಿಗೆ, ಸೌಜನ್ಯ ಶಕ್ತಿ ಅವರಿಗೆ ನ್ಯಾಯವನ್ನು ದೊರಕಿಸಿ ಕೊಡಬೇಕಂತ ನಾನು.